ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ರಾಯರ ವಿಗ್ರಹ ಎಲ್ಲಿ ಸಿಗುತ್ತೆ ಮತ್ತು ನಾವು ಎಲ್ಲಿ ತೊಗೊಂಡ್ವಿ ಅಂತ ಹೇಳ್ತೀನಿ ಅಂತ ಹಿಂದಿನ ವಿಡಿಯೋದಲ್ಲಿನೇ ಹೇಳಿದ್ದೆ. ಅದೇ ಥರ ಇವತ್ತು ರಾಯರ ವಿಗ್ರಹ ಎಲ್ಲಿ ಸಿಗುತ್ತೆ, ನಾವೆಲ್ಲಿ ತೊಗೊಂಡ್ವಿ ಅಂತ ಮಾಹಿತಿ ಕೊಡ್ತೀನಿ. ನಿಮಗೆ ಯಾರಿಗಾದರೂ ಬೇಕಾದರೆ ನೀವು ಹೋಗಿ ಅಲ್ಲಿ ತೊಗೊಳ್ಬೋದು, ಇಲ್ಲ ಅಂತಂದರೆ ಬೇರೆ ಬೇರೆ ಶಾಪ್ಗಳಲ್ಲೂ ಕೂಡ ಸಿಗುತ್ತೆ. ನೀವು ಸರಿಯಾಗಿ ನೋಡಿ ತೊಗೊಳ್ಳಿ ರಾಯರ ಮೂರ್ತಿನ. ಯಾವತ್ತೂ ಅಷ್ಟೇ, ಯಾವುದೇ ಒಂದು ದೇವರ ಮೂರ್ತಿಗಳನ್ನ ತೊಗೊಳ್ಳೋವಾಗ ಸ್ವಲ್ಪ ನೋಡಿ ತೊಗೊಳ್ಳಿ. ಯಾವುದೇ ರೀತಿ ಭಿನ್ನ ಇಲ್ಲದೆ ಇರೋ ಥರ ಮತ್ತು ಕಣ್ಣು ಮೂಗು ಬಾಯಿ ಎಲ್ಲ ಸರಿಯಾಗಿದೆಯಾ ಅಂತ ನೋಡಿ ತೊಗೊಳ್ಳಿ. ಹಾಗೆ ಯಾವುದೇ ಒಂದು ಮೂರ್ತಿನ ಆಗಲಿ ತೊಗೊಳ್ಳೋವಾಗ ಮುಖದಲ್ಲಿ ಕಳೆ ಇರೋ ಅಂಥ ಮೂರ್ತಿನ ನೋಡಿ ತೊಗೊಳ್ಳಿ. ಮತ್ತು ನೀವು ಮೂರ್ತಿನ ಮನೆಗೆ ತಂದು ಅದಕ್ಕೆ ಅಭಿಷೇಕ ಪೂಜೆ ಎಲ್ಲ ಮಾಡಿದ್ಮೇಲೆ ಅದ್ರ ತೇಜಸ್ಸು ಇನ್ನೂ ಜಾಸ್ತಿ ಆಗುತ್ತೆ. ಮತ್ತು ಇನ್ನೊಂದು ವಿಷಯ ಕನ್ಫರ್ಮ್ ಮಾಡ್ತೀನಿ, ಈ ವಿಡಿಯೋ ಯಾವುದೇ ಥರದ ಪ್ರಮೋಷನ್ ವಿಡಿಯೋ ಅಲ್ಲ. ವಿಡಿಯೋಗಳನ್ನ ಪ್ರಮೋಷನ್ ಮಾಡೋ ಅಷ್ಟು ನಾನು ಇನ್ನೂ ಮುಂದೆ ಬಂದಿಲ್ಲ. ತುಂಬ ಜನ ಯೂಟ್ಯೂಬ್ನಲ್ಲಾಗಲಿ ಮತ್ತು ಇನ್ಸ್ಟಾಗ್ರಾಮ್ನಲ್ಲಾಗಲಿ ಕೇಳ್ತಾ ಇದ್ರಿ, ಎಲ್ಲಿ ಸಿಗುತ್ತೆ ಈ ಥರ ಮೂರ್ತಿ, ನೀವು ಎಲ್ಲಿ ತೊಗೊಂಡ್ರಿ ಅಂತ. ಅದಕ್ಕೆ ಶಾಪ್ ಅವ್ರ ಹತ್ರ ಪರ್ಮಿಷನ್ ತೊಗೊಂಡು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಲ್ಲ ಇದು. ಹಾಗೆ ಇನ್ನೂ ಒಂದು ಖುಷಿ ವಿಷಯ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಬೇಕು. ಏನಪ್ಪ ಅಂತಂದರೆ, ಇವತ್ತಿಗೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಫೈವ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದೆ. ಇದೆಲ್ಲ ರಾಯರ ಆಶೀರ್ವಾದದಿಂದನೇ ಆಗಿರೋದು. ಫೈವ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಅನ್ನೋದು ಒಂದು ಸಣ್ಣ ವಿಷಯ ಏನಲ್ಲ. ಅವತ್ತು ನಾನು ಝೀರೋಯಿಂದ ಇಲ್ಲಿವರೆಗೂ ಬಂದಿದ್ದೀನಿ ಅಂತಂದರೆ ಇದಕ್ಕೆಲ್ಲ ಕಾರಣ ರಾಯರೇ. ಫಸ್ಟು ನಾನು ರಾಯರಿಗೆ thanks ಹೇಳಿ, ನೆಕ್ಸ್ಟು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರಿಗೆಲ್ಲ ನಾನು thanks ಹೇಳ್ತೀನಿ. ಹೀಗೆ ನಿಮ್ಮೆಲ್ಲರ ಸಪೋರ್ಟ್ ಇರಲಿ, ಇನ್ನೂ ಮುಂದೆ ಬರೋಕ್ಕೆ ನನಗೆ ದಾರಿ ಮಾಡಿಕೊಡಿ ಅಂತ ಕೇಳ್ಕೊಳ್ತೀನಿ ನಿಮ್ಮೆಲ್ಲರ ಹತ್ರ. ನೆಕ್ಸ್ಟು ನಾನು ಶಾಪ್ಗೆ ಹೇಗೆ ಹೋಗೋದು ಅಂತ ಹೇಳ್ತೀನಿ. ನಾನು ಬಸವನಗುಡಿ ಸೈಡಿಂದ ಹೋಗಿರೋದ್ರಿಂದ ಕೆ ಆರ್ ಮಾರ್ಕೆಟ್ ಹತ್ರ ಲೆಫ್ಟ್ ತೊಗೊಂಡು ಸಂಡೇ ಬಜಾರ್ ರೋಡ್ಗೆ ಎಂಟ್ರಿ ಆಗ್ತೀನಿ. ಅಲ್ಲಿಂದ ಅದೇ ರೋಡ್ನಲ್ಲಿ ಮುಂದೆ ಹೋದರೆ ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್ ಸಿಗುತ್ತೆ. ನೆಕ್ಸ್ಟ್ ಗಣೇಶ್ ಸ್ಕೂಲ್ ಅಥವಾ ಸರ್ಕಾರಿ ಮಾದರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಸಿಗುತ್ತೆ. ಹಾಗೆ ಮುಂದೆ ಹೋದರೆ ಮೆಟ್ರೋ ಪ್ಲಾಜಾ ಅಂತ ಒಂದು ಬಿಲ್ಡಿಂಗ್ ಸಿಗುತ್ತೆ. ಆದರೂ ನೆಕ್ಸ್ಟ್ ಬಿಲ್ಡಿಂಗ್ನಲ್ಲಿನೇ ಈ ಶಾಪ್ ಇರೋದು. ಈ ಶಾಪ್ ನೇಮ್ ಬಂದು ಶಿವಮ್ ಹ್ಯಾಂಡಿಕ್ರಾಫ್ಟ್ ಅಂತ. ಇಲ್ಲಿ ಎಲ್ಲ ಥರದ ದೇವ್ರ ಮೂರ್ತಿಗಳು ಸಿಗುತ್ತೆ. ನಿಜ ಒಂದು ಒಂದು ದೇವ್ರ ಮೂರ್ತಿಗಳು ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿದ್ದಾವೆ. ಅದನ್ನು ನೋಡ್ತಾ ಇದ್ದರೆ ಎರಡು ಕಣ್ಣಂತೂ ಸಾಲದು. ದೇವ್ರ ಮೂರ್ತಿಗಳು ಅಲ್ಲದೆ ಎಲ್ಲ ಥರದ ಪೂಜಾ ಆರ್ಟಿಕಲ್ಸು, ಆರ್ಟ್ವೇರು ಮತ್ತು ಗಿಫ್ಟ್ ಆರ್ಟಿಕಲ್ಸ್ ಕೂಡ ಇಲ್ಲಿ ಅವೈಲೇಬಲ್ ಇರುತ್ತೆ. ನಿಮ್ಗೆ ಯಾರಿಗಾದರೂ ಬೇಕು ಅಂತ ಅನ್ನೋದಿತ್ತು ಅಂತಂದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಅನ್ಫಾರ್ಚುನೇಟ್ಲಿ ನಾನು ತೊಗೊಂಡಿರೋ ಅಂಥ ರಾಯರ ಮೂರ್ತಿ ಇವತ್ತಿಲ್ಲಿ ಇರಲಿಲ್ಲ, ಖಾಲಿ ಆಗಿದೆ ಅಂತ ಹೇಳಿದ್ರು. ನಿಮಗೆ ಏನಾದರೂ ಬೇಕಾದರೆ ಆರ್ಡರ್ ಕೊಡಿ ಅಥವಾ ಫೋಟೋ ತೋರಿಸಿ ಅವರಿಗೆ ಹೇಳಿ ತರಿಸ್ಕೊಡ್ತಾರೆ. ಮತ್ತು ಅವ್ರ ಕಂಪ್ಲೀಟ್ ಅಡ್ರೆಸ್ ಆ್ಯಂಡ್ ಫೋನ್ ನಂಬರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಚೆಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ ಅಂತ ಹೇಳ್ತಾ, ರಾಯರಿದ್ದಾರೆ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.